Biklu Shiva ಕೊಲೆ ಕೇಸ್ ನಿಮಗೆಲ್ಲ ಗೊತ್ತೇ ಇದೆ. ಬಿಕ್ಲು ಶಿವನನ್ನ ಯಾವ ರೀತಿಯಾಗಿ ಹೊಡೆದು ಹಾಕಿದ್ರು ಹಂತಕರು ಅನ್ನೋದನ್ನ. ಇದರಲ್ಲಿ ಈ ರೌಡಿ ಜಗದೀಶ್ ಎಸ್ಕೇಪ್ ಆಗಿದ್ದ, ಈಗ ಅರೆಸ್ಟ್ ಆಗಿದ್ದಾನೆ. ಕೊಲೆ ನಡೆದು 42 ದಿನಗಳ ಬಳಿಕ ಆರೋಪಿ ಜಗ್ಗ ಲಾಕ್ ಆಗಿರೋದು. ಕೊಲೆ ನಡೆದು 42 ದಿನಗಳ ನಂತರ ದೆಹಲಿಯಿಂದ ಫ್ಲೈಟ್ ಮೂಲಕ ಕರೆ ತರ್ತಾ ಇದ್ದಾರೆ ಸಿಐಡಿ ಟೀಮ್. ಕೊಲೆ ಬಳಿಕ ಬೆಂಗಳೂರಿನಿಂದ ಎಸ್ಕೇಪ್ ಆಗಿದ್ದ ರೌಡಿ ಜಗ್ಗ. ಜುಲೈ 15ರ ರಾತ್ರಿ ನಡೆದಿದ್ದಂತ ಬಿಕ್ಲು ಶಿವನ ಬರ್ಬರ ಹತ್ಯೆ. ಸಿಐಡಿ ಇಂಟರ್ಪೋಲ್ ನೋಟಿಸ್ಗೆ ಭಯ ಬಿದ್ದು ಭಾರತಕ್ಕೆ ಬಂದಿದ್ದಾನೆ ಜಗ್ಗ. ಭಾರತಕ್ಕೆ ಬರ್ತಾ ಇದ್ದಂತೆ ಸಿಐಡಿ ಅಧಿಕಾರಿಗಳು ಜಗ್ಗನನ್ನ ಅರೆಸ್ಟ್ ಮಾಡಿದ್ದಾರೆ. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ರೌಡಿ ಜಗದೀಶ್ ಈತನ ಪಾತ್ರವೇ ದೊಡ್ಡದು. ಹಂಗಾಗಿ ಈತನ ಹಿಂದೆ ಬಿದ್ದಿದ್ರು. ಅರೆಸ್ಟ್ ಮಾಡ್ತಾರೆ ಅನ್ನೋ ಭೀತಿಯಿಂದ ಈತ ದೇಶ ಬಿಟ್ಟು ಪರಾರಿಯಾಗಿದ್ದ ಜಗದೀಶ ಅಲಿಯಾಸ್ ಜಗ್ಗ. ಇದರಲ್ಲಿ ದೊಡ್ಡ ದೊಡ್ಡವರ ಹೆಸರೆಲ್ಲ ಕೇಳಿ ಬಂದಿತ್ತು ಬಿಡಿ. ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಸೊ ಈ ಸಂದರ್ಭದಲ್ಲಿ ಈತ ಬರೋಬ್ಬರಿ 42 ದಿನಗಳಾಗಿತ್ತು ನಾಪತ್ತೆಯಾಗಿ, ಈಗ ಅರೆಸ್ಟ್ ಮಾಡಿದ್ದಾರೆ. ಹೆಂಗಿತ್ತು ಗೊತ್ತಾ ಕಾರ್ಯಾಚರಣೆ? ಒಂಥರ ಸಿಐಡಿ ಅಧಿಕಾರಿಗಳು ಎಲ್ಲ ಕಡೆ ಕೂಡ ಯಾವ ದೇಶದಲ್ಲಿದ್ದಾನೆ ಈತ ಅಂತ ಕಂಡು ಹಿಡಿದಿದ್ರು. ಆ ದೇಶದ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು. ಎಲ್ಲರೂ ಕೂಡ ಈತನ ಬೆನ್ನಟ್ಟಿದ್ರು. ಹಂಗಾಗಿ ನನಗೆ ಉಳಿಗಾಲ ಇಲ್ಲ ಅಂತ ಗೊತ್ತಾಗ ತಾನೇ ಭಾರತಕ್ಕೆ ಬಂದಿದ್ದಾನೆ ಈತ, ತಾನೇ ಬಂದಿದ್ದಾನೆ. ಈಗ ದೆಹಲಿಯಿಂದ ಫ್ಲೈಟ್ ಮುಖೇನ ಕರೆ ತರ್ತಾ ಇದ್ದಾರೆ. ಕೊಲೆ ಬಳಿಕ ಬೆಂಗಳೂರಿನಿಂದ ಈತ ಎಸ್ಕೇಪ್ ಆಗಿದ್ದ. ಜುಲೈ 15ರ ರಾತ್ರಿ ಬಿಕ್ಲು ಶಿವನ ಬರ್ಬರ ಹತ್ಯೆ ನಡೆದಿತ್ತು. ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿತ್ತು ಆ ಹತ್ಯೆಯಿಂದ. ಇಡೀ ಬೆಂಗಳೂರಿಗೆ ಬೆಂಗಳೂರೇ. ಕಾರಣಗಳೇನೇ ಇರಬಹುದು. ಸಿಐಡಿ ಇಂಟರ್ಪೋಲ್ ನೋಟಿಸ್ಗೆ ಭಯ ಬಿದ್ದು ಭಾರತಕ್ಕೆ ಬಂದಿದ್ದಾನೆ ಈತ. ಜಸ್ಟ್ ಇಂಟರ್ಪೋಲ್ ನೋಟಿಸ್ಗೆ ಎಲ್ಲೇ ಇದ್ರೂ ಬಿಡಲ್ಲ ಅಂತ ಹೇಳಿದ್ರು ಸಿಐಡಿ ಅಧಿಕಾರಿಗಳು. ಭಾರತಕ್ಕೆ ಬರ್ತಾ ಇದ್ದಂತೆ ಸಿಐಡಿ ಅಧಿಕಾರಿಗಳು ಜಗ್ಗನನ್ನ ಅರೆಸ್ಟ್ ಮಾಡಿದ್ದಾರೆ. ಮರ್ಡರ್ ಆಗ್ತಾ ಇದ್ದಂತೆನೆ ಬೆಂಗಳೂರು ಬಿಟ್ಟು ಈತ ಎಸ್ಕೇಪ್ ಆಗಿರ್ತಾನೆ. ಬೆಂಗಳೂರಿನಿಂದ ಚೆನ್ನೈ, ಚೆನ್ನೈನಿಂದ ದುಬೈಗೆ ಜಂಪ್ ಆಗಿದ್ದ. ನಂತರ ದುಬೈನಿಂದ ಥೈಲ್ಯಾಂಡ್, ಇಂಡೋನೇಷ್ಯಾ ಅಂತ ಹೇಳಿ ಸುತ್ತಾಡ್ತಾನೆ ಇದ್ದ. ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Kumar ಸಂಪರ್ಕದಲ್ಲಿದ್ದಾರೆ. ಅಜಯ್, ಈ ಜಗ್ಗ ಕೊಲೆ ಆದ ನಂತರ, ಬಿಕ್ಲು ಶಿವನ ಮರ್ಡರ್ ಆದ ನಂತರ ಎಸ್ಕೇಪ್ ಆಗಿದ್ದ. ಅದಾದ ನಂತರ ಎಲ್ಲೆಲ್ಲಿ ಹೋಗಿದ್ದ, ಯಾವ ರೀತಿಯಾಗಿತ್ತು ಸಿಐಡಿ ಅಧಿಕಾರಿಗಳ ಕಾರ್ಯಾಚರಣೆ ಈತನನ್ನ ಕರೆತರುವಲ್ಲಿ?
ಖಂಡಿತವಾಗ್ಲೂ ರಾಮ್, ಈಗಾಗ್ಲೇ ಏನು ಬಿಕ್ಲು ಶಿವ ಕೇಸಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿತ್ತು. ಆನಂತರ A1 ಆರೋಪಿ ಆಗಿರುವಂತಹ ಜಗದೀಶ್ ಏನಿದ್ದಾನೆ, ಈತ ಕೂಡ ಅಬ್ಸ್ಕೊಂಡ್ ಆಗಿರ್ತಾನೆ. ಅಂದ್ರೆ ಮೊದ್ಲಿಗೆ ಈತ ಚೆನ್ನೈ ಕೂಡ ಹೋಗಿ ಅಲ್ಲಿಂದ ಕೂಡ ನೇರವಾಗಿ ದುಬೈಗೆ ಹೋಗಿರ್ತಾನೆ. ಆನಂತರ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಕೂಡ ಇಲ್ಲಿನ ಸ್ಥಳೀಯ ಪೊಲೀಸರು ಮತ್ತೆ CID ಅಧಿಕಾರಿಗಳು ಕೂಡ ಹೊರಡಿಸಿರ್ತಾರೆ. ಆ ನಂತರದಲ್ಲಿ ಆತ ದುಬೈನಿಂದನೂ ಕೂಡ ಇಂಡೋನೇಷ್ಯಾಗೂ ಕೂಡ ಹೋಗಿದ್ದ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಆನಂತರ ಅಲ್ಲಿಂದ ಏನು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಅನ್ನೋ ರೀತಿಯಲ್ಲಿ ಆತ ಓಡಾಡ್ತಾ ಇರ್ತಾನೆ. ಯಾಕಂದ್ರೆ ಎಲ್ಲಿ ನನ್ನ ಅರೆಸ್ಟ್ ಮಾಡ್ತಾರೋ ಅನ್ನೋ ಒಂದು ಉದ್ದೇಶದಿಂದಾಗಿ ಯಾವಾಗ ಇದನ್ನ ಸೀರಿಯಸ್ ಆಗಿ ತಗೊಳ್ತಾರೆ ಪೊಲೀಸರು, ಅವಾಗ ಬ್ಲೂ ಕಾರ್ನರ್ ನೋಟಿಸ್ ಯಾವಾಗ ಜಾರಿ ಮಾಡ್ತಾರೋ ಆತನಿಗೂ ಕೂಡ ಭಯ ಶುರುವಾಗಿ ನೇರವಾಗಿ ಆತ ಏನು ದೆಹಲಿ ಕೂಡ ಬಂದಿದ್ದಾನೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ದೆಹಲಿಗೆ ಬರ್ತಾ ಇದ್ದಂತೆ ಪೊಲೀಸರು ಕೂಡ ಮಾಹಿತಿ ಸಿಗುತ್ತೆ, CID ಅಧಿಕಾರಿಗಳು ಕೂಡ ಅಷ್ಟೊತ್ತಿಗಾಗ್ಲೇ ಕೇಸ್ ಟ್ರಾನ್ಸ್ಫರ್ ಆಗಿರತ್ತೆ. ಅವ್ರಿಗೂ ಕೂಡ ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಅವರನ್ನ ಏನು ಎಲ್ಲರೂ ಕೂಡ ಏನು ದೆಹಲಿ ಕೂಡ ಹೋಗಿರ್ತಾರೆ. ಅಲ್ಲಿ ಆತನ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಕೂಡ ಅವ್ರಿಗೆ ಸಿಕ್ಕಿರತ್ತೆ. ಸೊ ಹಾಗಾಗಿ ಇವತ್ತು ಕೂಡ ಆತನನ್ನ ಈಗಾಗ್ಲೇ ಅರೆಸ್ಟ್ ಮಾಡ್ಕೊಂಡು ಈಗಾಗ್ಲೇ ವಿಮಾನದ ಮೂಲಕ ಈಗಾಗ್ಲೇ ಬೆಂಗಳೂರಿಗೂ ಕೂಡ ಕರ್ಕೊಬಂದು ಈಗ CID ಕಚೇರಿಗೂ ಕೂಡ ಕರ್ಕೊ ಬಂದಿದ್ದಾರೆ. ಯಾಕಂದ್ರೆ ಈಗಾಗ್ಲೇ ಏನು 10ರಿಂದ 17 ಜನ ಆರೋಪಿಗಳನ್ನ ಕೂಡ ಈ ಒಂದು ಕೇಸಲ್ಲಿ ಕೂಡ ಅರೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಈ ಒಂದು ಕೇಸಲ್ಲಿ ಪ್ರಮುಖವಾದಂತ ಪಾತ್ರ ಅಂದ್ರೆ ಈತನದ್ದೇ. ಯಾಕಂದ್ರೆ biklu shiva ಏನಿದ್ದ ಆತನ ಜೊತೆ ಈತ ಕೂಡ ವೈರಲ್ ಏನೋ ಸಾಕಷ್ಟು ವೈರತ್ವವನ್ನು ಕೂಡ ಈತ ಇಟ್ಕೊಂಡಿದ್ದ ಅನ್ನೋದಕ್ಕೆ ಒಂದು ವಿಡಿಯೋ ಕೂಡ ಸಾಕ್ಷಿಯಾಗಿತ್ತು. ಅದ್ರಲ್ಲಿ ಇಬ್ರು ಕೂಡ ಸಾಕಷ್ಟು ಎಂದು ಬೈದಾಡ್ಕೊಳ್ಳುವಂತ ವಿಡಿಯೋ ಕೂಡ ಆಗಿತ್ತು. ಅದು ಕೂಡ ಏನೋ ಆತನ ಮರ್ಡರ್ ಆದ್ಮೇಲೆ ಕೂಡ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಸೊ ಹೀಗಾಗಿ ಆ ಒಂದು ವಿಡಿಯೋ ವೈರಲ್ ಆಗ್ತಿದ್ದಂತೆ ಈತ ಏನೋ ಮರ್ಡರ್ ಆಗಿದ್ದ ದಿನನೇ ಕೂಡ ಅಪ್ಸ್ಕೊಂಡ್ ಆಗಿದ್ದ. ಸೊ ಹೀಗಾಗಿ ಈಗ ಸದ್ಯಕ್ಕೆ ಈತನನ್ನ ಕರ್ಕೊ ಬಂದಿದ್ದಾರೆ. ಈಗಾಗ್ಲೇ ಕರ್ಕೊ ಬಂದು ವಿಚಾರಣೆ ಕೂಡ ಈಗಾಗ್ಲೇ ಪೊಲೀಸರು ಕೂಡ ಅಂದ್ರೆ CID ಪೊಲೀಸರು ಕೂಡ ಈಗಾಗ್ಲೇ ಶುರು ಮಾಡಿರುವಂತದ್ದು. ವಿಚಾರಣೆಯಲ್ಲೂ ಕೂಡ ಈಗ ಪ್ರಮುಖವಾಗಿ ಇಲ್ಲಿ ಬೈರತಿ ಬಸವರಾಜ್ ಅವರ ಹೆಸರನ್ನು ಕೂಡ ಏನು ಆತ ಪ್ರಸ್ತಾಪ ಮಾಡ್ತಾನೋ ಇಲ್ವೋ ಅಂತ ನಾವು ನೋಡ್ಬೇಕಾಗತ್ತೆ ತನಿಖೆ ಆದ ನಂತರ. ಯಾಕಂತಂದ್ರೆ ಅವರು ಹೇಳ್ದಂತ ವಿಚಾರ ಏನಂತಂದ್ರೆ, ಇಲ್ಲ ನನಗೆ ಜಗದೀಶ್ ಆಗಿರ್ಬೋದು ಅಥವಾ ಅಜಿತ್ ಆಗಿರ್ಬೋದು ಯಾರು ಕೂಡ ಗೊತ್ತೇ ಇಲ್ಲ, biklu shiva ಯಾರು ಆತನು ಕೂಡ ಗೊತ್ತಿಲ್ಲ, ಇವರೆಲ್ಲರೂ ಕೂಡ ನನ್ನ ಏನು ನನ್ನ ವ್ಯಾಪ್ತಿಲಿರುವಂತವ್ರು, ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಲಿರುವಂತವ್ರು. ಸೊ ಈಗ ಬರ್ತಾರೆ, ಫೋಟೋ ತಗೊಳ್ತಾರೆ, ಹೋಗ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಈಗ ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗ್ಲೇ ಕೊಟ್ಟಿರುವಂತದ್ದು, ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗ್ಲೇ ಭಾರತಿ ನಗರ ಪೊಲೀಸರು ತಗೊಂಡಿರುವಂತದ್ದು, ಅದನ್ನು ಕೂಡ ಈಗಾಗಲೇ CID ಎಲ್ಲಾನು ಕೂಡ ಟ್ರಾನ್ಸ್ಫರ್ ಮಾಡಿದ್ದಾರೆ. CID ಅಧಿಕಾರಿಗಳು ಕೂಡ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ಕೂಡ ಈತನಿಗೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಇದರ ಜೊತೆಗೆ ಈಗಾಗ್ಲೇ ಆರೋಪಿಗಳು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಗಳೇನಿದೆ ಅದೆಲ್ಲವನ್ನು ಕೂಡ ತಗೊಂಡು ಆ ಏನು ಜಗದೀಶ್ಗೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಯಾಕಂದ್ರೆ ಈಗಾಗ್ಲೇ 42 ದಿನ ಕಳೆದೋಗಿದೆ ಈ ಒಂದು ಕೊಲೆ ಕೇಸಾಗಿ. ಈಗ 42 ದಿನ ಆದ ನಂತರದಲ್ಲಿ ಕೂಡ ಈಗ ಅರೆಸ್ಟ್ ಆಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ಗೂ ಕೂಡ ಸೇರ್ಸೋದಕ್ಕೆ ಕೆಲವೊಂದು ವಿಚಾರಗಳನ್ನು ಕೂಡ ಈಗ ಜಗ್ಗ ಬಾಯ್ ಬಿಡ್ಬೇಕಂತ ವಿಚಾರಗಳು ಕೂಡ ಇರುವಂತದ್ದು. ಹೀಗಾಗಿ ಇನ್ಮುಂದೆ ಜಗ್ಗನಿಗೂ ಕೂಡ ಡ್ರಿಲ್ ಸ್ಟಾರ್ಟ್ ಆಗತ್ತೆ ಅಂತಾನೆ ಹೇಳ್ಬೋದು Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.